ಯಾವುದು ಜಾರಿ ಆಗ್ತಿರ್ಲಿಲ್ಲ.
ಅದು ಉಂಟು
ಇವತ್ತು ಇಡೀ ರಾಷ್ಟ್ರದಲ್ಲಿ ನಮ್ಮನ್ನ ಇತರ ರಾಜ್ಯಗಳು ಅನುಕರಿಸ್ತಾ ಇದ್ದಾವೆ. ಏನಂತ ಅನುಕರಿಸ್ತಾ ಇದ್ದಾವೆ? ಅವರು ಗ್ಯಾರಂಟಿನ ಘೋಷಣೆ ಮಾಡಕ್ ಶುರುವಾಗಿದ್ದಾರೆ.
ಉಂಟು ಬೇತಲ್ ಕಂಟಿನ್ಯೂ ಎಲ್ಲ ಕಂಟಿನ್ಯೂ ಮಲ್ಪುಗ.
ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಬಂದಾಗ ಚುನಾವಣಾ ಭಾಷಣದ ಸಂದರ್ಭದಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿ ಆಗ್ಬಿಡ್ತದೆ, ಸರ್ಕಾರ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಇದು ಸುಳ್ಳು ಭರವಸೆ ಅನ್ನಂತ ಮಾತನಾಡಿದ್ರು.
ಒರಂಬರ ಗಂಟೆಗೆ ಮಲ್ಪುಗ.
ಇವತ್ತು ನೀವೇ ಸಾಕ್ಷಿಯಾಗಿದ್ದೀರಿ, ಅವರ ಪಕ್ಷದ ಸ್ವತಃ ಪ್ರತಿಯೊಬ್ಬರು ಸಾಕ್ಷಿಯಾಗಿದ್ದೀರಿ. ಈ ಗ್ಯಾರಂಟಿ ಯೋಜನೆ ಜಾರಿ ಮಾಡಿರೋ ಸುಳ್ಳ, ಗ್ಯಾರಂಟಿ ಯೋಜನೆ ಜಾರಿ ಮಾಡಕ್ಕೆ ಆಗಲ್ಲ ಅಂದ್ಮೇಲೆ ನಿಮ್ಮ ಕ್ಷೇತ್ರದಲ್ಲೂ ನಿಮ್ಮ ಮತಕ್ಷೇತ್ರಗಳಲ್ಲೂ ಈ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಅರ್ಜಿ ಹಾಕ್ಬಾರ್ದು ಅಂತ ನೀವ್ ಯಾರು ಹೇಳಿದ್ರ? ಇದನ್ನ ಪಡ್ಕೊಳ್ಳೋದು ತಪ್ಪು ಅಂತ ಹೇಳಿದ್ರ? ಈ ಯೋಜನೆ ಅನರ್ಥದಿಂದ ಕೂಡಿದೆ, ಅಪಾರ್ಥದಿಂದ ಕೂಡಿದೆ, ಇದರ ಲಾಭವನ್ನು ನೀವು ಪಡಿಬೇಡಿ ಅಂತ ನೀವು ಯಾರು ಹೇಳಿದ್ರ? ನಿನ್ನೆ ಸನ್ಮಾನ್ಯ ರಾಜ್ಯಪಾಲರು ಮಾಡಿದಂತ ಭಾಷಣವನ್ನ ಯಾವಾದಾರದ ಮೇಲೆ ನೀವು ಸುಳ್ಳು ಅಂತ ಹೇಳ್ತೀರಿ?
ಅನುಮೋದನೆ ಮಾಡಿದ ನಂತರ
ನಿಮ್ಮ ಮನೆ, ನಿಮ್ಮ ಬೆಂಬಲಿಗರು, ನಿಮ್ಮ ಕ್ಷೇತ್ರದ ಮತದಾರರು, ಎಲ್ಲ ಜನಾಂಗದ ಬಡವರು ಈ ಯೋಜನೆಯ ಲಾಭವನ್ನು ಪಡೆದ ಮೇಲೆ ಯಾವ ಆಧಾರದ ಮೇಲೆ ನೀವು ಇದನ್ನ ಸುಳ್ಳು ಅಂತ ಹೇಳ್ತೀರಾ?
ಅಲ್ಲ, ಅವರು ಇವತ್ತು ನಾಳೆ
ನಿಮ್ಮ ಮನೆ ಪಕ್ಕದಲ್ಲೂ ಕೇಳಿ ಒಬ್ಬ ಬಡವನ್ನ, ನೀವು ಗ್ಯಾರಂಟಿ ಯೋಜನೆ ಸಿಗ್ತಾ ಇದೆ ಇಲ್ಲಪ್ಪ ಅಂತ. ಅಲ್ಲಿ ನೀವು ಸುಳ್ಳು ಹೇಳೋದಕ್ಕೆ ತಯಾರಾಗಿ ಬಂದಿರೋ, ನಾವೇನು ಮಾಡಕ್ಕಾಗಲ್ಲ.
ಸುಳ್ಳು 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 ಸುಳ್ಳು.
ಈ ಎಲ್ಲ ವಿಚಾರದಲ್ಲಿ ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಆಯ್ತು, ಗೊತ್ತಾಗ್ಬೇಕಲ್ಲ.
ಇವತ್ತು ದೇಶದಲ್ಲಿ ಆರ್ಥಿಕ ಅಸಮಾನತೆ ಹೆಚ್ಚುತ್ತಿರುವ ಇಂದಿನ ಸಂದರ್ಭದಲ್ಲಿ ಅದನ್ನು ಕಡಿಮೆ ಮಾಡುತ್ತಾ ಆರ್ಥಿಕವಾಗಿ ಮುನ್ನಡೆ ಸಾಧಿಸುವ ಅಭಿವೃದ್ಧಿ ಪಥವನ್ನು ಕರ್ನಾಟಕ ಅನುಸರಿಸುತ್ತಿದೆ. ಅಭಿವೃದ್ಧಿ ಎಂದರೆ ಕೇವಲ ಆರ್ಥಿಕ ಅಭಿವೃದ್ಧಿ ಮಾತ್ರವಲ್ಲ, ಸುಸ್ಥಿರ ಅಭಿವೃದ್ಧಿ, ಸಾಮಾಜಿಕ ಸಾಮರಸ್ಯಗಳು ಕೂಡ ಅದರಲ್ಲಿ ಸೇರಿವೆ. ಈ ಆಯಾಮಗಳಲ್ಲಿರುವ ಕರ್ನಾಟಕ ಮಾದರಿಯನ್ನು ನನ್ನ ಸರ್ಕಾರ ಅಧಿಕಾರಕ್ಕೆ ಬಂದ ಕ್ಷಣದಿಂದಲೇ ಅನುಸರಿಸುತ್ತಾ ಬಂದಿದೆ. ಈ ಮಾದರಿಯನ್ನು ಇನ್ನಷ್ಟು ಸಶಕ್ತಗೊಳಿಸಿ ಕರ್ನಾಟಕ ರಾಜ್ಯವನ್ನು ಇಡೀ ದೇಶದಲ್ಲಿ ವಿಶಿಷ್ಟವಾಗಿ ರೂಪಿಸುವುದು ನನ್ನ ಸರ್ಕಾರದ ಗುರಿಯಾಗಿದೆ. ಈ ಮಾತು ನಿಮ್ಮಲ್ಲಿ ಕುಹಕಕ್ಕೆ ಕಾರಣ ಆಗ್ತಿದೆ ಅನ್ನೋದನ್ನ ನಾನು ನಿನ್ನೆ ನೀವೆಲ್ಲರೂ ಪತ್ರಿಕೆಗಳಿಗೆ ಹೇಳಿಕೆ ಕೊಟ್ಟಾಗ ನಾನು ಗಮನಿಸಿದ್ದು. ಇಲ್ಲಿ ನಾವು ಉಳ್ಳವರಿಗೆ ಮಾತ್ರ ಇವತ್ತು ರಾಷ್ಟ್ರದಲ್ಲಿ ಆದಾಯ ಯಾರ ಹತ್ರ ಹೋಗ್ತಾ ಇದೆ, ಈ ದೇಶದ ಸಂಪತ್ತು ಎತ್ತ ಸಾಗ್ತಾ ಇದೆ, ಬಡವನಿಗೆ ಯೋಜನೆಗಳೇನು, ಬಡವನ ಪಾಲಿನ ಕಲ್ಯಾಣ ಕಾರ್ಯಕ್ರಮಗಳೇನು, ಅವನನ್ನು ಮೇಲೆತ್ತಕ್ಕಂಥ ಯೋಜನೆಗಳೇನು? ಈ ವಿಚಾರವಾಗಿ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ವಿಚಾರವನ್ನ ನಮ್ಮ ಸರ್ಕಾರ ಜವಾಬ್ದಾರಿಯಿಂದ ಹೆಜ್ಜೆ ಇಡ್ತದೆ ಅಂದ್ರೆ ನೀವು ಮುಕ್ತ ಕಂಠದಿಂದ ಸ್ವಾಗತಿಸಿ ಬೆಂಬಲಿಸಬೇಕು ಅನ್ನೋದು ನನ್ನ ವಾದ. ಈ ವಿಚಾರದಲ್ಲಿ ಹೆಚ್ಚುತ್ತಿರ್ತಕ್ಕಂಥ ಆರ್ಥಿಕ ಅಸಮಾನತೆಯಿಂದ ಬಸವಳಿದ ಜನರಿಗೆ ಸರ್ಕಾರ ಕೊಟ್ಟಂತ 5 ಗ್ಯಾರಂಟಿಗಳ ಬಗ್ಗೆ ಅದರ ಅವಶ್ಯಕತೆ ಎಷ್ಟಿತ್ತು ಅನ್ನೋದಕ್ಕೆ ಇವತ್ತು ರಾಜ್ಯದಲ್ಲಿ ಅರ್ಜಿಗಳ ಮಹಾಪೂರನೇ ಹರಿದು ಬಂದಿರತಕ್ಕಂಥದ್ದು ಸಾಕ್ಷಿ. ಈ ದಾಖಲೆ ನೀವು ಯಾರು ಬೇಕಾದ್ರೂ ನೀವು ತಗೊಳ್ಳಿ, ಅರ್ಜಿಗಳು ಎಷ್ಟು ಬಂದಿದ್ದಾವೆ, ಯಾವ್ದಕ್ಕೆ ಅಂತ, ಯಾವ್ಯಾವ ತಾಲೂಕಿನಲ್ಲಿ ಯಾವ ಕ್ಷೇತ್ರದಲ್ಲಿ ಎಷ್ಟು ಅರ್ಜಿ ಬಂದಿದೆ ಅಂತ ತಗೊಳ್ಳಿ.
ಇಲ್ಲ ಜನಲ್ಲ ಇನ್ನುಂಡತ್ತ
ಹಾಗಾದ್ರೆ ಗ್ಯಾರಂಟಿ ಬೇಡ ಅಂತ ಆ ಜನ ಹೇಳಿದ್ರೆ ನಿಮ್ಮ ಮಾತಿಗೆ ಬೆಲೆ ಸಿಕ್ತಿತ್ತು. ನನಗೆ ಯಾಕೋ ನೀವು ನಿಮ್ಮ ಜನತೆಗೆ ವಿರುದ್ಧವಾಗಿದ್ದೀರಿ ಅನ್ನೋಂಥ ಭಾಸ ಆಗ್ತಾ ಇದೆ ಇಲ್ಲಿ. ಇನ್ನು ಸಂಪತ್ತು ಕೆಲವೇ ವ್ಯಕ್ತಿಗಳಲ್ಲಿ ಕ್ರೋಢೀಕೃತವಾಗಿತ್ತು, ಇದನ್ನು ಹಂಚತಕ್ಕಂಥ ಕೆಲಸ ತಪ್ಪ ಸನ್ಮಾನ್ಯ ಅಧ್ಯಕ್ಷ. ಇವತ್ತು ರಾಷ್ಟ್ರದಲ್ಲಿ ಯಾವ ರಾಜ್ಯದಲ್ಲಿ ಈ ರೀತಿ ಯೋಜನೆಗಳಿದ್ದಾವೋ ಇಲ್ವೋ, ಆದ್ರೆ ನಾವು ಎದೆ ಮುಟ್ಟಿ ಹೇಳ್ತೇವೆ ಕರ್ನಾಟಕದವರು, ಸಂಪತ್ತಿನ ಪಾಲನ್ನ ಸರ್ವರಿಗೂ ಹಂಚತಕ್ಕಂಥ, ಅತ್ಯಂತ ಕಡುಬಡವನನ್ನ ಮಧ್ಯಮ ವರ್ಗದವನನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಇವತ್ತು ಮುಂದೆ ಬಂದಿವೆ. ಇದನ್ನೇ ಸನ್ಮಾನ್ಯ ರಾಜ್ಯಪಾಲರು ನೆನ್ನೆ ಹೇಳಿದ್ದು. ಇದನ್ನ ಸುಳ್ಳು ಅಂತ ಯಾವ ಮಾತಿನಲ್ಲಿ ಹೇಳ್ತೀರಿ? ಇವತ್ತು ಬಡವನನ್ನ ಅತಿ ಬಡವನನ್ನಾಗಿ ಮಾಡಬೇಕು ಅನ್ನೋದು ನಿಮ್ಮ ಉದ್ದೇಶನ? ಯಾತಕ್ಕಾಗಿ ಈ ಮಾತು ನಿಮ್ಮ ಬಾಯಿಂದ? ಹಲವಾರು ಪತ್ರಿಕೆಗಳಲ್ಲಿ ನಿನ್ನೆ ಇದು ರಾಜ್ಯಪಾಲರ ಭಾಷಣವನ್ನು ಇವತ್ತು ಹೊಗಳು ಬಲ್ತಿದ್ದಾರೆ. ಹಾಗಾದ್ರೆ ಪತ್ರಿಕೆಗಳಲ್ಲಿ ಬರೆದಿರ್ತಕ್ಕಂಥ ಬರವಣಿಗೆಗಳು ಸುಳ್ಳ, ಅವರ ಸಂಪಾದಕೀಯದಲ್ಲಿ ಮಾತಾಡಿದ್ದಾರೆ. ಅದನ್ನ ಮುಂದೆ ನಾನು ನಿಮ್ಮ ಮುಂದೆ ಇಡ್ತೇನೆ. ಅದರ ಜೊತೆಗೆ ನಮ್ಮಲ್ಲಿ ಇವತ್ತು 5 ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡ್ತಿರ್ಬೇಕಾದ್ರೆ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಆ ಒಂದು ಬ್ಯಾಂಕ್ ವಿಚಾರದಲ್ಲೋ, ಅವರ ಆಧಾರ್ ಕಾರ್ಡ್ ವಿಚಾರದಲ್ಲೋ, ಜೋಡಣೆ ವಿಚಾರದಲ್ಲೋ ಸಣ್ಣ ಪುಟ್ಟ ತಪ್ಪಾಗಿರೋದನ್ನು ಕೂಡ ಸರಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಈ ಒಂದು ಭವಿಷ್ಯದತ್ತ ದೃಷ್ಟಿ ನೆಟ್ಟಿರುವ ಫ್ಯೂಚರಿಸ್ಟಿಕ್ ಸರ್ಕಾರ ಇದು. ಅದರ ಜೊತೆಯಲ್ಲಿ ನೆಮ್ಮದಿಯ ನಾಳೆಗಳನ್ನ ಜನತೆ ಪಾಲಿಗೆ ಸಂತೃಪ್ತಿಯಿಂದ ಇರತಕ್ಕಂಥ ರೀತಿಯಲ್ಲಿ ತರುವ ಉದ್ದೇಶನ ಹೊಂದಿರತಕ್ಕಂಥದ್ದು. ಈ ನೀತಿಗಳಲ್ಲಿ ಹೊಸ್ತನವನ್ನ ಅಳವಡಿಸಿಕೊಂಡಿದೆ. ಆರ್ಥಿಕತೆ ಬೆನ್ನೆಲುಬಾಗಿರುವ ಕೃಷಿ, ಕೈಗಾರಿಕೆ ಹಾಗೂ ಸೇವಾ ರಂಗಗಳಲ್ಲಿ ಹೊಸ ಭರವಸೆಗಳನ್ನು ಹುಟ್ಟುಹಾಕಿ ಉದ್ಯೋಗಾವಕಾಶಗಳನ್ನ ಹೆಚ್ಚಿಸಲು ಹಾಗೂ ಜೀವನ ಭದ್ರತೆಯನ್ನು ಕಲ್ಪಿಸಲು ಅಗತ್ಯವಿರುವ ಎಲ್ಲಾ ಕ್ರಮಗಳನ್ನು ಸರ್ಕಾರ ಕೈಗೊಳ್ತಾ ಇದೆ ಅನ್ನೋದನ್ನ ಮುನ್ನುಡಿಯನ್ನ ಬರೆದಿರ್ತಕ್ಕಂಥದ್ದನ್ನ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಈ ಮುನ್ನುಡಿಯನ್ನ ಪ್ರಥಮ ಹೆಜ್ಜೆಯಲ್ಲೇ ನೀವು ಟೀಕೆ ಮಾಡಿದ್ರೆ ಸಾಧನೆಗೆ ಅಡ್ಡಿಪಡಿಸ್ತಾ ಇದ್ದೀರಿ ಅನ್ನೋದು ಜನತೆಗೆ ಭಾಸ ಆಗುತ್ತೆ. ಚುನಾವಣೆ ಮುಂದಿಟ್ಕೊಂಡು ನೀವು ಸುಳ್ಳು ಹೇಳಕ್ ಹೋಗ್ಬೇಡಿ. ಇರ್ಲಿ, ನಿಮ್ಮ ಸುಳ್ಳುಗಳನ್ನ ಜನ ನೋಡಿ ಆಗಿದೆ, ನಮ್ಮ ಭರವಸೆಯ ಜಾರಿಯನ್ನು ಕೂಡ ಜನ ನೋಡಿ ಆಗಿದೆ. ಮುಂದಿನ ದಿನ ಇನ್ನೇನು ಹತ್ರದಲ್ಲಿ ನಾವು ನೀವು ಸಮರಕ್ಕೆ ಸಜ್ಜಾಗ್ತಾ ಇದ್ದೀವಿ, ಅಲ್ಲಿ ನೋಡೋಣ.
ತಂತ್ರಜ್ಞಾನದ ಹೊಸ ಹೊಸ ಆವಿಷ್ಕಾರಗಳು ಜೀವನದ ಎಲ್ಲಾ ರಂಗಗಳನ್ನು ವ್ಯಾಪಕವಾಗಿ ಆವರಿಸಿಕೊಳ್ತಾ ಇದೆ, ಹೊಸ ಅವಕಾಶಗಳನ್ನು ಸೃಷ್ಟಿಸ್ತಿವೆ. ಈ ಅವಕಾಶಗಳನ್ನ ಬಳಸಿಕೊಂಡು ಉದ್ಯಮಶೀಲತೆಯನ್ನ ರೂಢಿಸಿಕೊಳ್ಳಲು ಮತ್ತು ಉದ್ಯೋಗ ಪಡೆದುಕೊಳ್ಳಲು ನಮ್ಮ ಯುವಜನತೆಯನ್ನು ಸನ್ನದ್ಧಗೊಳಿಸುವುದಕ್ಕಾಗಿ ಹೊಸ ಶಿಕ್ಷಣ ನೀತಿಯನ್ನ ನಾವು ಪ್ರಕಟ ಮಾಡ್ತಿದ್ದೀವಿ. It is not saffronising of the education, it is Indian education equality amongst all. ಆ ಒಂದು ಬದ್ಧತೆ ಇರ್ತಕ್ಕಂಥ, ನಾವು ಯಾವ ಒಂದು ಇತಿಹಾಸವನ್ನು ತಿರುಚುವಂತ ಕೆಲಸವನ್ನು ಮಾಡಲ್ಲ, ಇತಿಹಾಸವನ್ನು ತಿಳಿಸ್ತಾ ಭವಿಷ್ಯವನ್ನು ಸೃಷ್ಟಿ ಮಾಡ್ತಕ್ಕಂಥ ಶಿಕ್ಷಣವನ್ನ ಸಮರ್ಪಕವಾಗಿ ನೀಡ್ತಕ್ಕಂಥ ಹೊಸ ಶಿಕ್ಷಣ ನೀತಿಯನ್ನ ನಮ್ಮ ಸರ್ಕಾರ ತರ್ತಿದೀವಿ ಅನ್ನೋಂಥ ಘೋಷಣೆಯನ್ನ ಮಾಡಿರ್ತಕ್ಕಂಥದ್ದನ್ನ ನೀವು ಟೀಕೆ ಮಾಡೋದಾದ್ರೆ ನಿಮಗೆ ಈ ಬದ್ಧತೆಯ ವಿಚಾರದಲ್ಲಿ ಪ್ರಶ್ನೆ ಮಾಡಬೇಕಾದಂತ ಸಂದರ್ಭ ಬರ್ತದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಸಾಕಷ್ಟು 5 ವರ್ಷ ನೀವಿಬ್ರು ಸರ್ಕಾರಗಳಲ್ಲಿ ಪಾಲ್ಗೊಂಡಿದ್ರಿ. ಒಂದ್ ವರ್ಷ ನಾವು ಜಂಟಿಯಾಗಿದ್ವಿ, ಅದರ ನಂತರ ನೀವು 4 ವರ್ಷ ರಾಜ್ಯಭಾರ ಮಾಡಿದ್ರಿ. ಇಡೀ ರಾಜ್ಯದಲ್ಲಿ ನಾವೆಲ್ಲರೂ ಮುಕ್ತವಾಗಿ ಯೋಚನೆ ಮಾಡೋಣ, ಯಾವ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಅಧ್ಯಾಪಕರು ಪೂರ್ಣ ಪ್ರಮಾಣದಲ್ಲಿದ್ದಾರೆ? ಉನ್ನತ ಶಿಕ್ಷಣವನ್ನು ಹೇಗೆ ಪಡಿಬೇಕು ನಮ್ಮ ಮಕ್ಕಳು? ಎಲ್ಲಿ ಇವತ್ತು ನೇಮಕಾತಿ ಆಗ್ಬೇಕಾಯಿತು, ಯಾಕೆ ಮಾಡ್ಲಿಲ್ಲ ನೀವು?
ಮಧ್ಯದಲ್ಲಿ.
ಅದನ್ನ ಮಾಡಿ ಶಿಕ್ಷಣ ವ್ಯವಸ್ಥೆಯನ್ನು ಸುಸ್ಥಿತಿಗೆ ತರ್ತೀವಿ ಅನ್ನೋಂಥ ಘೋಷಣೆ ಮಾಡಿರ್ತಕ್ಕಂಥದ್ನ ನೀವು ಧಿಕ್ಕಾರ ಮಾಡ್ತೀರಾ? ಇದು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರದ ಬದ್ಧತೆಯನ್ನ ನೀವು ಪ್ರಶ್ನೆ ಮಾಡೋದಾದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಏನು ಬೇಡ ಅಂತಾರೆ ನಿಮ್ಮ ಮಾತು. 8 ತಿಂಗಳಲ್ಲಿ ನಮ್ಮ ಸರ್ಕಾರ ರಾಷ್ಟ್ರಕವಿ ಕುವೆಂಪು ಅವರ ಆಶಯವಾದ ಸರ್ವ ಜನಾಂಗದ ಶಾಂತಿಯ ತೋಟ, ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗಳನ್ನ ಸರ್ಕಾರದ ಧ್ಯೇಯ ವಾಕ್ಯಗಳನ್ನಾಗಿ ಇಟ್ಕೊಂಡು ಇವತ್ತು ಮುನ್ನಡೀತಾ ಇದೆ. ಈ ಜವಾಬ್ದಾರಿನಲ್ಲಿ ಈ ಎರಡು ಧ್ಯೇಯಗಳನ್ನ ಸಮರ್ಥವಾಗಿ ಅನುಷ್ಠಾನ ಮಾಡಿದೆ ಎಂಬ ಹೆಮ್ಮೆಯನ್ನ ನಿನ್ನೆ ರಾಜ್ಯಪಾಲರು ತಮ್ಮ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಯೋಜನೆಗಳು ಒಂದು ಜಾತಿ ಮತ್ತು ಒಂದು ಪ್ರದೇಶಕ್ಕೆ, ಒಂದು ಧರ್ಮಕ್ಕೆ ಅನ್ವಯವಾಗದೆ ನಾಡಿನಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಅರ್ಹ ಜನರಿಗೆ ಯಾವುದೇ ಮಧ್ಯವರ್ತಿಗಳ ಹಸ್ತಕ್ಷೇಪವಿಲ್ಲದೆ, ಇದನ್ನ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. It is DBT, direct benefit transfer, no mediator here. ನಮ್ಮ ಸರ್ಕಾರದಲ್ಲಿ ನೀವಿಟ್ಟಿದ್ದಂತ ಮಧ್ಯವರ್ತಿಗಳಿಗೆ ತಿಲಾಂಜಲಿ ಹೇಳಿ ಸ್ವಂತ ನೇರವಾಗಿ ಜನರಿಗೆ ತಲುಪ್ತಕ್ಕಂಥ, ಅವರ ಅಕೌಂಟ್ಗಳಿಗೆ ತಲುಪ್ತಕ್ಕಂಥ ಯೋಜನೆಗಳನ್ನ ನಮ್ಮ ಸರ್ಕಾರ.
ನರೇಂದ್ರ ಸ್ವಾಮಿ DBT ಯೋಜನೆ. ನರೇಂದ್ರ ಸ್ವಾಮಿ ಅವರು ಒಂದೇ ನಿಮಿಷ, ಒಂದೇ ನಿಮಿಷ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಇದ್ರ ಬಗ್ಗೆನೂ ಬೆಳಕು ಚೆಲ್ರಿ. ದಲಿತ ಮಹಿಳೆಗೆ ಬೆಳಗಾಂದಲ್ಲಿ ಏನಾಯ್ತು ಅಂತೇಳಿ ವ್ಯವಸ್ಥೆಗೊಳಿತ ಮಾಡಿದ್ರು.
ಆಯ್ತು, ಬೆಲ್ಲ ಮಾತಾಡಿ. ಬೆಲ್ಲದವ್ರು ನಿಮ್ಗೆ ಮಾತಾಡ್ಲಿಕ್ಕೆ ಚಾನ್ಸ್ ಇದೆ, ಮಾತಾಡಿ.
ಮಂಡ್ಯದಲ್ಲಿ ಏನಾಯ್ತು?
ಬೆಲ್ಲದವ್ರೆ ನೀವು ಮಾತಾಡ್ಲಿ ಅವರಿಗೆ ಅದಕ್ಕೆ ಆಯ್ತು, ಚೆಲ್ತಾರೆ, ನಿಮ್ಮ ಹತ್ರ ಅವಕಾಶ ಇದೆ.
ಅಲ್ಲ ಅದ್ರ ಬಗ್ಗೆನೂ ಸ್ವಲ್ಪ ಬೆಳಕು ಚೆಲ್ಲಿಲ್ಲ ಅಂತ. DBT ತಂದವ್ರು ಯಾರು, ಅದ್ರ ಬಗ್ಗೆ ಹೇಳ್ರಿ. ನಮ್ ಶಶಿ ಪಾಟೀಲ್ ನೆನಪಾಡತ್ತಾರ ನಿಮ್ಗೆ.
ಆಯ್ತು, ಹೇಳ್ತಾರೆ, ಕೂತ್ಕೊಳ್ಳಿ. ಎಸ್
ಬೆಲ್ಲದವ್ರೆ, ಬೆಲ್ಲದವ್ರೆ,
ಕಂಟಿನ್ಯೂ ಮಾಡಿ,
ತಂದವರು ಯಾರು? ನರೇಂದ್ರ ಮೋದಿ ಸರ್ಕಾರ.
ಅಲ್ಲ ಅಲ್ಲ,
ನೀವು ಕಂಟಿನ್ಯೂ ಮಾಡಿ.
ಬೆಲ್ಲದವ್ರೆ, ಬೆಲ್ಲದವ್ರೆ, ಅಲ್ಲ ಬೆಲ್ಲದವ್ರೆ ಒಂಚೂರು
ನಂದಸ್ವಾಮಿ ಅವರೇ.
ತಂತ್ರಜ್ಞಾನ ತಂದಿದ್ಯಾರು? ರಾಜೀವ್ ಗಾಂಧಿ ಅವರು.
ಇಲ್ಲಿ.